ನಮ್ಮ ಕರಿಕಲಾವಿದ
ಹಾ
ಬಹಳ ಯಾಕಂತ ಕೇಳಿದ್ರ ನಾನು ಅವನಿಗೆ ಹೋದ ಪಳೆದೊಳಗೆ ಹೇಳಿದ್ ನಾನು, ಚಂದ ಮಾತಾಡು, ಚಂದ ಹಾಡು, ಚಂದ ಮಾಡು.
ಹಾ ಹಾ ಹೌದು,
ಯಾಕಂತ ಕೇಳು, ಕುರುಬರು ಕೂಡಿ ಕೆಟ್ಟಿರ್ತಪ್ಪ, ಕುರುಬರು ನೋಡಪ್ಪ ಸುಳಿ ಮಕ್ಳು ಹಾಡ್ಲಕತ್ತಾವತ್ತ ಹಿಂಗ ಮಾತಾಡ್ತಾವ ನೋಡು ಅಂದ್ರೆ ಇನ್ನಿತರ ಧರ್ಮದವರು ನಮಗ ವ್ಯಂಗ್ಯ ಮಾಡಿ ನಗಬಾರ್ದು ತಿಳ್ಕೊಂಡು ನಿನಗ ಸೂಕ್ಷ್ಮ ಒಂದು ಮೆಸೇಜ್ ಕೊಟ್ಟಿದ್ದಾನ.
ಹೌದು ಹೌದು.
ಆ ಮೆಸೇಜ್ ಕಂದ ನಿನಗೇನು ಕೆಡಿಸಿ ಮಾತಾಡಿದ ಮಾಸ್ತರ್, ನಿನಗೇನು ಖರ್ಗಂದಿದ್ದ ಬ್ಯಾಳಗಂದಿದ್ದ ಆಯ್ತು, ನೀ ಹಿಂಗ್ಯಾಕ ಮಾತಾಡ್ಲಕತ್ತಿ, ಏನ್ ಹಿಜಡೆ ಮಾಸ್ತರ್ ಅನ್ಬೇಕಂದೇನೋ ಅಂತ.
ಏನಂದ್ರಿಪ್ಪ? ಹಾ ಹೌದು ಹೌದು. ಹಾ ಹೌದು ಹೌದು.
ಏ ಮಾಳು, ನಿಮ್ಮ ತಂಗಿಗೆ ನನಗ್ ಕೊಟ್ಟಿದಿ, ನಿಮ್ಮ ತಂಗಿ ಹೊಟ್ಟಿಲೆ ಮೂರು ಮಕ್ಕಳು ಹುಟ್ಟ್ಯಾವ, ನಿಮ್ಮ ತಂಗಿಗೆ ಹೋಗಿ ಕೇಳಿ, ಇದು ಒಂದು ಮಾತ.
ಹಾ ಹಾ ಹೌದು.
ಇಲ್ಲ ನಿಮ್ಮ ತಂಗಿ ಮೇಲೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನಿನ್ನ ಮನ್ಯಾಗ ಏನ್ ಮಗಳದ ನೋಡು ಕರ್ಗಂತ ನಿನ್ನ ಬಣ್ಣಿಂದು ಕಡೆಗೆ ಅದಕ್ಕೂ ಕೊಟ್ಟು ನೋಡು, ಗಬಸಾವಳಿಗೆ ರೇವಣಿಸಿದ ಹೆಚಡಿ ಅದನೋ ಏನ್ ಗಂಡಸದನೋ ನಿನಗ್ ಗೊತ್ತಾಗ್ತದ.
ಹಾ ಹೌದು ಹೌದು. ಗೊತ್ತಾಗ್ತದ್ರಿಪ್ಪ.
ಮತ್ತೆ ಇಲ್ಲ ನಿನ್ನ ಮಗಳ ಮೇಲೂ ನಿನಗೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನೀನೇ ಬಾ ಶೆಟ್ಟಿಗೆ,
ಹಾ
ನೀ ಬಂದು ನೋಡಿ ಶೆಟ್ಟಿಗೆ ಹಿಂಗ್ ಹಿಡಿಯುವ ಮಾತ.
ಹೌದು
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ.
ಹೌದು ಹೌದು
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರಲ್ಲ ಪಂಡಿತರಲ್ಲ. ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರಲ್ಲ.
ಹೌದು ಹೌದು.
ಹೊರಗಲ್ಲಿ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ, ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾನ.
ಇದೇ ಮಾತು ಯಾಕೆ ಹೇಳರಿಪ್ಪ?
ಅಣ್ಣ ಇದೇ ಮಾತನ್ನು ಯಾಕೆ ಹೇಳ್ಯಾರ?
ಯಾಕ್ರಿಪ್ಪ?
ಜಗತ್ತದೊಳಗ
ಹಾ
ಈ ಇರುವಿ ಎಂಬತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿ ಅನ್ನುವಂತಾದ ಗಾನ ಹೊಡೆದು ಕೊನೆಯ ಮಾನವ ಜನ್ಮಕ್ಕ ನಾವು ನೀವುಗಳೆಲ್ಲ ಕಾಲಿಟ್ಟೇವಿ, ಹೌದಿಲ್ಲ?
ಹೌದು ಹೌದು. ಹೌದ್ರಿಪ್ಪ. ಹೌದು ಹೌದು.
ಈ ಕೊನೆಯ ಮಾನವ ಜನ್ಮಕ್ಕ ಕಾಲಿಟ್ಟೆ ಒಂದು ಬಳಕ ಮನುಷ್ಯನ ಬಲ್ಲಿ ಮಾನವ ಕುಲಕ್ಕೆ ಹುಟ್ಟಿ ಬಂದ್ರ ಮರು ಅನ್ನುವಂತದ್ದು ಸಹಜ ಅದ.
ಹಾ ಹೌದ್ರಿಪ್ಪ.
ಏನ ಮರು ಅನ್ನುವಂತದ್ದು ಸಹಜ ಅದ.
ಮರು ಅನ್ನೋದ್ರಿಪ್ಪ.
ಎಸ್ ಎಸ್ ಎಲ್ ಸಿ ಓದ್ತಿದಿ, ಪಿ ಯು ಸಿ ಓದ್ತಿದಿ, ಡಿಗ್ರಿ ಓದ್ತಿದಿ, ಡಿಗ್ರಿ ಓದಿ ಮುಂದೆ ಪಿ ಎಚ್ ಡಿ ಮಾಡಿ ಎಂ ಎಡ್ ಮಾಡಿ ಜಗತ್ತದೊಳಗ ನಾ ಪಿ ಎಚ್ ಡಿ ಪದವಿ ಪದವಿ ಮುಗಿಸಿನ ಅಂತ ಹೇಳಿ ಮಂದಿ ಮುಂದೆ ಜಂಬ ಕೊತ್ಕೊಂಡ ಏನು ಮಾಡ್ತೀವಿ ಅಂತ ಕೇಳಿದ್ರ, ನಾ ಬಾಳ ಶಾಣೆ ಅದೀನಿ, ನನ್ನೊಟ್ಟ ಶಾಣೆ ಜಗತ್ತದೊಳಗೆ ಯಾರು ಇಲ್ಲ, ನಾ ಬಹಳ ಓದ್ಕೊಂಡಿನಿ ಅಂತ ತಿಳ್ಕೊಂಡ ಯಾವ ಅಹಂಕಾರ ಗರ್ವ ಇಟ್ಟುಕೊಂಡ ಹೇಳ್ತಾನ ನೋಡು, ಅವನಿಗೆ ಹೇಳ್ತಾನ,
ಹಾ ಹಾ ಹೌದು ಹೌದು. ಹಾ ಏನ್ರಿಪ್ಪ? ಹೌದು ಹೌದು. ಹಾ ಹೌದ್. ಏನಂತ ಹೇಳ್ತಾನ್ರಿಪ್ಪ?
ನೀ ಎಟ್ಟ ಓದಿದ್ರು ಕೂಡ ಇದು ವ್ಯರ್ಥ ಅದ.
ಹಾ ಹಾ ಯಾಕ್ರಿಪ್ಪ?
ಯಾಕಂತ ಕೇಳು, ನಿನ್ನ ಬಲ್ಲಿ ನಾ ಅನ್ನುವಂತ ಗರ್ವ ಅಹಂಕಾರ ಅನ್ನುವಂಥದ್ದು ಸೂಕ್ಷ್ಮವಾಗಿ ಹೊಂಟು ಬಿಟ್ಟಾದ.
ಹೌದು ಹೌದು.
ಆ ಗರ್ವ ಅಹಂಕಾರ ಅನ್ನುವಂಥದ್ದು ಎಂದ ನೀ ತೆಗೆದು ಒಗಿತಿದ್ ನೋಡು, ಅಂದ ನೀ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾನ.
ಹಾ ಹೌದು ಹೌದ್ರಿಪ್ಪ.
ಹಲವನೋದಿದಡೇನು ಚಲುವನಾದಡೇನು, ನಾ ಬಾಳ ಸುಂದರ ಅದೀನಿ, ನನ್ನೊಟ್ಟೆ ಚಂದೆ ಯಾರು ಇಲ್ಲ.
ಹಾ ಹೌದು ಹೌದು.
ನೆಟ್ಟಗ ಮೂಗದ ಭಟ್ಟಲ ಗಣ್ಣದ ಹವಳದ ಹಾಲ ತುಟಿಗಲ್ಲದಾವು, ನನ್ನೊಟ್ಟು ಚಂದೆ ಯಾರು ಇಲ್ಲ ತಿಳ್ಕೊಂಡು ಯಾವ ತಿಳ್ಕೊಂಡಿರ್ತಾನ ನೋಡು, ಅವನಿಗೆ ಹೇಳ್ತಾನವ ಸರ್ವಜ್ಞ, ನೀ ಎಷ್ಟು ಚಂದ್ರ ಇದ್ದಿ, ಚಂದ ಇದ್ರ ಏನದ, ನಿನ್ನ ಅಂತರಾತ್ಮದೊಳಗ ಭಗವಂತ ಅದಾನ.
ಹೌದ್. ಹೌದ್ ಹೌದು. ಹಾ. ಏನಂತ ಹೇಳ್ತಾನ? ಹಾ ಹಾ. ಹೌದು ಹೌದು.
ಖರೆ ಆ ಭಗವಂತ ನೀ ಏನು ಶರೀರದೊಳಗಿದ್ದಿರತಕ್ಕಂತ, ನಿನ್ನ ತಲೆಯೊಳಗಿದ್ದಿರತಕ್ಕಂತ ಹೊಲಸ ಕೆಲಸ ಬಿಟ್ಟು ಒಳ್ಳೆ ಕೆಲಸ ಅನ್ನುವಂಥದ್ದು ಎಂದ್ ಮಾಡ್ತಿದ್ ನೋಡು, ಅಂದ ನಿನಗ ಒಳ್ಳೇದಾಗ್ತದಂತ ಹೇಳ್ತಾನ.
ಹೌದ್. ಹಾ. ಹೌದ್. ಹೌದು ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದು.
ಕುಲ ಅಂದ್ರೇನ?
ಏನ್ರಿಪ್ಪ?
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ನಾಲ್ಕು ವರ್ಣಗಳದಾವು.
ಹಾ. ಹೌದು ಹೌದು.
ಈ ನಾಲ್ಕು ವರ್ಣದೊಳಗ ಹುಟ್ಟಿ ಬಂದಿವ್ ನೋಡ ನಾವು ನೀವು.
ಹೌದ್.
ಈ ಹುಟ್ಟಿ ಬಂದಿರತಕ್ಕಂತ ವರ್ಣ ಹೇಳ್ತದ ಹುಚ್ಚ, ನೀ ಯಾವ ಕುಲದಾಗರೆ ಹುಟ್ಟು, ಬ್ರಾಹ್ಮಣ ಕುಲದಾಗರೆ ಹುಟ್ಟು, ವೈಶ್ಯ ಕುಲದೊಳಗರೆ ಹುಟ್ಟು, ಶೂದ್ರ ಕುಲದೊಳಗರೆ ಹುಟ್ಟು, ನೀ ಹುಟ್ಟಿರ್ತಕ್ಕಂತ ಕುಲ ಯಾವತ್ತು ವರ್ಣಗಳನ್ನು ಎಣಸುವುದಿಲ್ಲ.
ಏನಂತ? ಹಾ. ಹೌದು ಹೌದು. ಹಾ.
ಕರೆ ನೀ ಮಾಡುವಂತ ಕೆಲಸ ಸುದ್ದಿತ್ತಂದ್ರ ಭಗವಂತ ಬಂದು ನಿನಗೆ ಎತ್ತಿ ಹಿಡಿತಾನಂತ ಹೇಳ್ತಾನ.
ಹೌದ್. ಹೌದು ಹೌದು.
ಎಂತ ಕೆಲಸ?
ಎಂತದ್ರಿಪ್ಪ?
ಇನ್ನೊಬ್ಬರ ಸಂಸಾರಕ್ಕೆ ನೋಡಿ ನಗಬಾರದು, ಇನ್ನೊಬ್ಬ ಮನುಷ್ಯಾಗ ವ್ಯಂಗ್ಯ ಮಾತಾಡಿ ನಗಬಾರದು, ಇನ್ನೊಬ್ಬರ ಸಂಸಾರದಾಗ ಕಾಲು ಸೇರಿಸಬೇಡ.
ಹಾ. ಹೌದು. ಹಾ.
ಈ ಮೂರು ಅಕ್ಷರಗಳನ್ನ ಯಾವತ್ತು ನೀನು ಮೆಟ್ಟಿ ನಡೀತಿದ್ ನೋಡು, ಅವಾಗ ತಾಯಿ ಕಲ್ಕತ್ತಾ ದೇವಿ ಬಂದು ನಿನ್ನ ಕೈ ಹಿಡಿತಾಳ ಅಂತ ಹೇಳ್ತಾನ.
ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಇಂದಿನ ದಿನಮಾನದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ, ಇದಕ್ಕೆ ಕಲ್ಯಾಣ ಅನ್ಬೇಕಾಯ್ತು.
ಏನಾಯ್ತ್ರಿಪ್ಪ? ಹಾ.
ಯಾಕೆ ಅನ್ಬೇಕಾಯ್ತು?
ಯಾಕ್ರಿಪ್ಪ?
ಅರವತ್ತ ಮೂರು ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಗಳು ಕಲ್ಯಾಣ ಪಟ್ಟಣ.
ಹಾ.
ಈ ಸದ್ಯಕ್ಕ ಬಿದರ ಜಿಲ್ಲಾ ನಿಮಗೆಲ್ಲರಿಗೆ ಸಿಗ್ತಾವ ಏನೋ ಕಲ್ಯಾಣ ಅಂತಕ್ಕಂತ ತಾಲೂಕ.
ಹೌದು. ಸಿಗ್ತಾದ್ರಿಪ್ಪ.
ಅಲ್ಲೇ ಅರವತ್ತ್ ಮೂರು ಮಂದಿ ಪುರಾತನ ಶರಣರು ಇಲ್ಲೊಂದು ಕ್ರಾಂತಿ ಮಾಡಿ ಹೋದ್ರು.
ಅದಾರಿ. ಹೌದು ಹೌದು.
ಏನ ಕ್ರಾಂತಿ ಮಾಡಿ ಹೋದ್ರು?
ಏನ್ ಮಾಡ್ಯಾರಿಪ್ಪ?
ಒಳ್ಳೊಳ್ಳೆ ಹೊಸ ವಚನಗಳನ್ನ ಬರೆದು ಮೂಢ ನಂಬಿಕೆಯಲ್ಲಿದ್ದಿರತಕ್ಕಂತ ಜನರನ್ನ ಆ ವಚನಗಳನ್ನ ಬರೆದು ಆ ವಚನದ ಮೂಲಕ ತಿದ್ದಿ ಬುದ್ಧಿ ಹೇಳಿ, ಇದು ನಮ್ಮ ಬಿದರ, ಕಲಬುರಗಿ, ರಾಯಚೂರ, ಯಾದಗಿರ ಈ ಭಾಗದಾಗ ಏನ್ ಅದಾವ ನೋಡು, ಇಲ್ಲಿ ತಿರುಗಾಡಿ ಒಂದು ಕ್ರಾಂತಿ ಮಾಡಿಟ್ಟು ಹೋದ್ರ ಯಾರು?
ಹಾ. ಹೌದು. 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 ಯಾ
ಅರವತ್ತ್ ಮೂರು ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಗಳು.
ಹಾ.
ಈ ಕಲ್ಯಾಣ ಪಟ್ಟಣ ಏನ್ ಐತು ನೋಡಿಲ್ಲಿ, ಅದಕ್ಕೋಸ್ಕರ ಇದಕ್ಕೆ ಕಲ್ಯಾಣ ಕರ್ನಾಟಕ ಅಂತ ಕರೆದ್ರು.
ಹಾ. ಹೌದು ಹೌದು.
ಮತ್ತ ಆಯ್ತ ಈಗ ಜೇರಟಿಗೆ ದಾಟಿ ಮೋರಟಿಗೆ ಆ ಕಡೆ ಹೋರಿ ಸಿಂದಗಿ ತಾಲೂಕು ಮುಂಬೈ ಕರ್ನಾಟಕ ಅಂತಾರ, ಸುವರ್ಣ ಕರ್ನಾಟಕ ಅಂತಾರ.
ಹಾ. ಹೌದು ಹೌದು.
ಇದು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ.
ಹಾ.
ಆ ಕಡೆ ಹೋದ್ರೆ ಸುವರ್ಣ ಕರ್ನಾಟಕ, ಮುಂಬೈ ಕರ್ನಾಟಕ.
ಹಾ. ಹೌದು.
ಇದು ಹೈ ಹಾ ಅದು ಮುಂಬೈ ಕರ್ನಾಟಕ, ಇದು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ.
ಮುಂಬೈ ಕರ್ನಾಟಕ. ಹೌದು. ಹೌದು.
ಇಂಥ ಒಂದು ಜಾಗದೊಳಗ ಬಹಳ ಸೂಕ್ಷ್ಮ ರೀತಿಯಿಂದ ಕಾರ್ಯಕ್ರಮ ಸುಗಮವಾಗಿ ಸಾಗಿ ಹೊಂಟಾವ್.
ಏನಾಗ್ಯದ್ರಿಪ್ಪ? ಹಾ. ಸಾಗಿ ಹೊಂಟವಲ್ರಿಪ್ಪ.
ಆ ಹೊಂಟಿರ್ತಕ್ಕಂಥ ಒಂದು ಸಹಾಯ ಹಸ್ತವಾಗಿ ಯಾಕಂತ ಕೇಳಿದ್ರ ನಮ್ಮ ಒಳ್ಳೆ ಮಾತಿನ ಮುತ್ತು, ಮಾತಿನ ರಸಿಕ, ಮಾತಿನ ಮಾಣಿಕ್ಯ.
ಹಾ ಹಾ. ಯಾಕ್ರಿಪ್ಪ? ಹಾ.
ರಸಿಕ ನಾಡಿದ ಮಾತು ಸಸಿ ಉದಯಿಸಿ ಬಂದಂತೆ, ರಸಿಕನಲ್ಲದವನ ಬರಿಮಾತು ಕಿವಿಯೊಳಗೆ ಕೂರ್ಗಸೆ ಬಡದಂತೆ ಸರ್ವಜ್ಞ ಅಂತ ಹೇಳ್ತಾನ.
ಹೌದು ಹೌದು. ಹೌದು ಹೌದು.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದನ್ನ?
ಯಾಕ್ರಿಪ್ಪ?
ಜೀವನದೊಳಗ ರಸಿಕತೆ ಇರ್ಬೇಕ.
ಹೌದು ಹೌದು.
ರಸಿಕತೆ ಮನುಷ್ಯನ ಬಳಿ ಇತ್ತಂದ್ರ ಜೀವನದೊಳಗ ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಅದ.
ಏನಾಗ್ತದ? ಹೌದು ಹೌದು.
ಮತ್ತ ರಸಿಕತೆ ಅಂದ್ರ ನೀ ಏನ್ರ ಬೇರೆ ತಿಳ್ಕೊಂಡಿ, ಹುಡುಗ ಹುಡುಗಿ ಕೂಡಿ ತಿರುಗಾಡ್ತಾರ ನೋಡ್ರಿ ರಸಿಕತೆ ಅದು ತಿಳ್ಕೊಂಡಿ.
ಹಾ. ಹೌದು ಹೌದ್ರಿಪ್ಪ. ಈಗ ಅದೇ ನಡ್ದದ್ರಿಪ್ಪ.
ಕರೆ ಮಾತಿನೊಳಗ ರಸಿಕತೆ ಇರಬೇಕ.
ಹೌದು ಹೌದು.
ನಮ್ಮ ಕುಮ್ಮನ ಸಿರಸಿಗೆಯ ಮಾಳು ಮಾಸ್ತರ್ ಅವರು ಮಧು ಮತ್ತು ಕೈಟಬರನ್ನ
ಹಾ. ಹಾ.
ದೇವಿ ಭೂಲೋಕಕ್ಕೆ ಹುಟ್ಟಿ ಬಂದ ಆ ದೈತರನ್ನ ಸಂಹಾರ ಮಾಡಿ ಭೂಲೋಕದೊಳಗ ಇಂಥ ಕೀರ್ತಿ ಉಳಿಸಾಳಂತಕ್ಕಂಥ ಮಾತನ್ನ ಬಹಳ ಒಳ್ಳೆ ರೀತಿಯಿಂದ ಹೇಳಿದ್ರು.
ಹೌದು. ಹೇಳ್ಯಾರಿಪ್ಪ.
ತಾವೆಲ್ಲಾರು ಕೇಳಿರಿ. ಯಾಕಂತ ಕೇಳಿದ್ರ, ಒಂದು ಹೆಣ್ಣಿನಲ್ಲಿ ಹೆಣ್ಣಿನಿಂದಲೇ ಇಹವಾದ, ಹೆಣ್ಣಿನಿಂದಲೇ ಪರವಾದ, ಹೆಣ್ಣಿನಿಂದಲೇ ಸಕಲ ಸಂಪದವೂ ಆದ.
ಯಾಕ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹೌದು.
ಆ ಮಾಸ್ತರ್ ಅವರು ಬಹಳ ಉತ್ತಮ ರೀತಿಯಿಂದ ಮಾತಾಡ್ತಾರ, ಚಂದ ವಿಷಯಗಳು ನಡೆದಾವು.
ಹೌದು. ನಡ್ದಾವ್ ನಡ್ದಾವ್ರಿಪ್ಪ.
ಕರೆ ಅಚ್ಚ ಕಡೆಗೆ ಹಾಡ್ತಿರ್ತಕ್ಕಂತ
ಮಾಳು ಅಣ್ಣರಿಪ್ಪ.
ನಮ್ಮ ಕರಿಕಲಾವಿದ
ಹಾ.
ಬಹಳ ಯಾಕಂತ ಕೇಳಿದ್ರ, ನಾನು ಅವನಿಗೆ ಹೋದ ಪಳೆದೊಳಗೆ ಹೇಳಿದ್ ನಾನು, ಚಂದ ಮಾತಾಡು, ಚಂದ ಹಾಡು, ಚಂದ ಮಾಡು.
ಹಾ ಹಾ. ಹೌದು.
ಯಾಕಂತ ಕೇಳು, ಕುರುಬರು ಕೂಡಿ ಕೆಟ್ಟಿರ್ತಪ್ಪ, ಕುರುಬರು ನೋಡಪ್ಪ ಸುಳಿ ಮಕ್ಳು ಹಾಡ್ಲಕತ್ತಾವತ್ತ ಹಿಂಗ ಮಾತಾಡ್ತಾವ ನೋಡು ಅಂದ್ರೆ ಇನ್ನಿತರ ಧರ್ಮದವರು ನಮಗ ವ್ಯಂಗ್ಯ ಮಾಡಿ ನಗಬಾರ್ದು ತಿಳ್ಕೊಂಡು ನಿನಗ ಸೂಕ್ಷ್ಮ ಒಂದು ಮೆಸೇಜ್ ಕೊಟ್ಟಿದ್ದಾನ.
ಹೌದು ಹೌದು.
ಆ ಮೆಸೇಜ್ ಕಂದ ನಿನಗೇನು ಕೆಡಿಸಿ ಮಾತಾಡಿದ ಮಾಸ್ತರ್, ನಿನಗೇನು ಖರ್ಗಂದಿದ್ದ ಬ್ಯಾಳಗಂದಿದ್ದ ಆಯ್ತು, ನೀ ಹಿಂಗ್ಯಾಕ ಮಾತಾಡ್ಲಕತ್ತಿ, ಏನ್ ಹಿಜಡೆ ಮಾಸ್ತರ್ ಅನ್ಬೇಕಂದೇನೋ ಅಂತ.
ಏನಂದ್ರಿಪ್ಪ? ಹಾ. ಹೌದು ಹೌದು. ಹಾ. ಹೌದು ಹೌದು.
ಏ ಮಾಳು, ನಿಮ್ಮ ತಂಗಿಗೆ ನನಗ್ ಕೊಟ್ಟಿದಿ, ನಿಮ್ಮ ತಂಗಿ ಹೊಟ್ಟಿಲೆ ಮೂರು ಮಕ್ಕಳು ಹುಟ್ಟ್ಯಾವ, ನಿಮ್ಮ ತಂಗಿಗೆ ಹೋಗಿ ಕೇಳಿ, ಇದು ಒಂದು ಮಾತ.
ಹಾ. ಹಾ. ಹೌದು.
ಇಲ್ಲ ನಿಮ್ಮ ತಂಗಿ ಮೇಲೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನಿನ್ನ ಮನ್ಯಾಗ ಏನ್ ಮಗಳದ ನೋಡು ಕರ್ಗಂತ ನಿನ್ನ ಬಣ್ಣಿಂದು ಕಡೆಗೆ ಅದಕ್ಕೂ ಕೊಟ್ಟು ನೋಡು, ಗಬಸಾವಳಿಗೆ ರೇವಣಿಸಿದ ಹಿಜಡೆ ಅದನೋ ಏನ್ ಗಂಡಸದನೋ ನಿನಗ್ ಗೊತ್ತಾಗ್ತದ.
ಹಾ. ಹೌದು ಹೌದು. ಗೊತ್ತಾಗ್ತದ್ರಿಪ್ಪ.
ಮತ್ತೆ ಇಲ್ಲ ನಿನ್ನ ಮಗಳ ಮೇಲೂ ನಿನಗೆ ವಿಶ್ವಾಸ ಇರ್ಲಿಲ್ಲ ಅಂದ್ರ ನೀನೇ ಬಾ ಶೆಟ್ಟಿಗೆ,
ಹಾ.
ನೀ ಬಂದು ನೋಡಿ ಶೆಟ್ಟಿಗೆ ಹಿಂಗ್ ಹಿಡಿಯುವ ಮಾತ ಸುಳ್ಳೆ.
ಹೌದು. ಏಯ್.
ಅದಕ್ಕ ಮಾತಿನಂತ ಸೂಕ್ಷ್ಮ ಯಾವುದು ಇಲ್ಲ, ಮಾತಿನೋಟು ದೊಡ್ಡದು ಯಾವುದಿಲ್ಲ, ಮಾತಿನೋಟು ಸಣ್ಣದು ಯಾವುದಿಲ್ಲ.
ಹೌದು. ಹೌದು ಹೌದು.
ಹೌದಾ? ಆಡ್ತಿರ್ತಕ್ಕಂತ ಮಾತಿನೊಳಗ ಅರ್ಥ ಇರ್ಬೇಕ, ಗರ್ಭಿತ ಇರ್ಬೇಕ.
ಹೌದು.
ಇದೇ ಮಾತಿನಿಂದ ಮಹಾಭಾರತ ಆಗಿ ಹೋಗ್ಯದ.
ಆಗ್ಯದ ಆಗ್ಯದ್ರಿಪ್ಪ.
ನಿನಗ್ ಗೊತ್ತಿದ್ದಿರ್ತಕ್ಕಂಥ ಮಾತನು ಅದು.
ಹೌದು.
ಯಾಕಂತ ಕೇಳು, ಮಾತು ಬಹಳ ಸೂಕ್ಷ್ಮ ಇರ್ಬೇಕ.
ಯಾಕ್ರಿಪ್ಪ? ಹೌದು ಹೌದು.
ಹಿಜಡೆ ಅಲ್ಲ, ನಾನ್ ನಿನಗ ಒಂದೇ ಮಾತ, ಅವ್ರೆಲ್ಲಾರನು ಬಿಡು, ಆಮೇಲೆ ನೀನೇ ಶೆಟ್ಟಿಗೆ ಬಂದು ನೋಡು.
ಹೌದು. ಹೌದು.
ಕಂಸಾವಳಿಗೆ ರೇವಣಿಸಿದ ಹಿಜಡೆ ಅದನೇನ್ ಗಂಡಸದನ ಗೊತ್ತಾಗ್ತದೆ ನನಗೆ.
ಗೊತ್ತಾಗ್ತದ್ರಿಪ್ಪ.
ಈಗ ಮುಂದೆ ನೋಡುದ ಅದಕ್ ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹೌದು.
ಯಾಕಂತ ಕೇಳು, ಇವತ್ ಸರ್ ಅದಾರ, ಪಾಪ ಅವ್ರು ದೊಡ್ಡವ್ರ ಅದಾರ ನಮ್ಕಿನ ವಯಸ್ಸಿನೊಳಗ.
ಹಾ.
ಅವ್ರ ಶಿಶು ಮಕ್ಳು ಏನ್ರ ಮಾತಾಡ್ಲಕ್ ಬಂದಿರಂದ್ರ ಅವ್ರ ಜೋಡಿ ನಾವು ಮಾತಾಡ್ತಿದ್ವು, ನಾ ಮಗನ ನೀ ಮಗನ ಅಂದ್ರ ಒಂದು ಕೆಲಸ ಮಾಡ್ತಿತ್ತು.
ಹೌದು. ಹೌದು.
ನಿನ್ನ ಜೋಡಿ ನಾ ಕೆಲಸ ಮಾಡಕ್ ಹೋದ್ನಂದ್ರ ನೈದರ್ ತಿಪ್ಪಿ ಒಳಗ್ ಕೆದರದ್ರ ಬರೀ ಕೂಲ್ ಸಿಗ್ತಾವ, ಪತ್ತರ ಪತ್ತರ ತಿಪ್ಪಿ ಒಳಗ್ ಕೆದರದ್ರ ಅರ್ಗ ಬಂಗಾರ ಸಿಗ್ತದ.
ಹಾ ಹಾ. ಹೌದು.
ಅದು ಮಾಳು ಮಾಸ್ತರ ಏನ ಅರಗಿಲ್ಲದ ಬಂಗಾರ.
ಹಾ. ಹೌದು.
ಅಂತವ್ರ ಜೋಡಿ ವ್ಯವಹಾರ ನಮ್ಮದು ನಡೀತದ,
ನಡೀತದ ನಡೀತದ್ರಿಪ್ಪ.
ಇಲ್ಲತ್ ಹೇಳಂಗಿಲ್ಲ.
ಹೌದು.
ಅಂತವ್ರ ಜೋಡಿ ನಾವು ವಿಷಯ ಏನ್ ಮಾತಾಡಬೇಕು, ಏನ್ ಬಿಡ್ಬೇಕ, ಯಾರ ಜೋಡಿ ಯಾವ ವಿಷಯ ಬಳಸಿದ್ರೆ ನಾವ್ ಎಲ್ಲಿಗೆ ಹೋಗ್ತೀವಿ ಅನ್ನತಕ್ಕಂಥದ್ದು ನಮಗ್ ಗೊತ್ತ.
ಹೌದು ಹೌದು.
ಯಾಕಂತ ಕೇಳಿ, ನೀ ಇನ್ನ ಇಲ್ಲೇ ಇದಿ, ಇನ್ನ ಇಲ್ಲೇ ಕಲಬುರಗಿ ಜಿಲ್ಲಾ ಬಾಳಾದ್ರೆ ಒಂದು ಅಫ್ಜಲ್ಪುರ್ ತಿರ್ಗಾಡಿರ್ಬೇಕ, ನಮ್ ಸಿಂದಗಿ ತಾಲೂಕದಾಗ ಇಟ್ಟು ತಿರ್ಗಾಡಿ.
ಹೌದು. ಹೌದು ಹೌದು. ಹಾ.
ಇದ್ರ ಹೊರತಿನ ಬಾಳ ಏನ ಬಾಯಾನ್ ಬಾಯಾನ್ ಕಪ್ಪಿ ತಿತ್ತ,
ಏನಂತದ?
ನನ್ನೊಟ್ಟು ನೀರಾಗ ಯಾರು ಇಳುದಿಲ್ಲ ತಿತ್ತದು ನೋಡ.
ಹಾ ಹಾ.
ಬಾಯನ್ ಕಪ್ ಇದಕ್ಕಿನ್ನ ಸಮುದ್ರನು ಗೊತ್ತಿಲ್ಲ, ನದಿನೂ ಗೊತ್ತಿಲ್ಲ, ಹಾಳುನು ಗೊತ್ತಿಲ್ಲ.
ಹೌದು, ಬಾಯಿಟ್ಟೆ ಗೊತ್ತದ್ರಿಪ್ಪ ಅದಕ್ಕ.
ಈ ನದಿಯಾಗ ಬಿದ್ದೆ, ಇದು ಹೊಳ್ಯಾಗ ಬಾಯಾಗ ಬಿದ್ದೆ ತಿತ್ತದು.
ಹಾ.
ಏನತ್ತಿತ್ತ
ನನ್ನೊಟ್ಟು ಯಾರು ಇದೆಯಲ್ಲ ಅಂತ ಇತ್ತಪ್ಪ.
ಆ ನನ್ನೊಟ್ಟು ಅನುಭವ ಯಾರಿಗೆಲ್ಲ ತಿಳ್ಕೊಂಡಿತ್ತ ಅಂತ ಅದು ಹಂಗಾಗಿರ್ಬಾರ್ದು.
ಹೌದು.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಗ್ರಾಮದೊಳಗ ತಂದೆ ಲಚ್ಚಪ್ಪ, ತಾಯಿ ನಾಗಮ್ಮ.
ಹಾ. ಹೌದು. ಹಾ. ಹೌದು.
ಎಷ್ಟೋ ದಿವಸಗಳ ಕಾಲ ಮಕ್ಕಳಾಗ್ಲಿಲ್ಲ. ಮಕ್ಕಳಾಗದೇ ಇದ್ದಿರ್ತಕ್ಕಂಥ ಸಮಯದೊಳಗ ಈ ಜೀವ ನಾವು ಗೊಡ್ಡ ಬಂಜಿ ಅನಿಸ್ಕೊಂಡು ಸಾಯ್ಬೇಕಾಗ್ತದ ತಿಳ್ಕೊಂಡ ಎಲ್ಲಾ ಕಡೆಗೆ ತಿರುಗಾಡಿದ್ರೆ ಕರೆ ಒಂದು ಸೂಚ ಕಾಣುತ್ತೆ.
ಹೌದು ಹೌದು.
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ ಕಲ್ಲೂರು ಕಡಿಮಠದೊಳಗ ಅಮೋಘ ಸಿದ್ಧ ಮುತ್ಯಾನ ವಾಸದ ಅಮೋಘ ಸಿದ್ಧ ಮುತ್ಯಾನ ಪಾದಕ್ಕೆ ಹೋಗಿ ಬಿದ್ರಿ ಅಂದ್ರ ನಿಮಗ ಭಂಜಿ ಅನ್ನುವಂಥದ್ದು ಪರಿಹಾರ ಆಗ್ತದಂದ ಕಾಲಕ್ಕ ಆ ಲಚ್ಚಪ್ಪ ಮತ್ತು ನಾಗಮ್ಮ ಕೂಡಿ ಅಮೋಘ ಸಿದ್ಧ ಮುತ್ಯಾನ ಬಳಿ ಹೋಗಿ ಆಳಿನ ಆಳಾಗಿ ದುಡ್ದು ಸಾನಿಗೆ ಬೇರಾಗಿ ಸೌದು ಸಿರಗಂಧದ ಕೊಡ್ಡಾಗಿ ನೌದ್ರ.
ಹೌದು. ಏನಾಯ್ತು? ಹೌದು ಹೌದು. ಹಾ ಹಾ.
ಆ ನೌದ ಕಾಲಕ್ಕೆ ಅಮೋಘ ಸಿದ್ಧ ಒಂದು ವರವಿನ ಪುತ್ರ ಕೊಟ್ಟ.
ಹೌದು ಹೌದು.
ಅವನ ಹೆಸರೇ ಸಿದ್ಧಲಿಂಗ.
ಹೌದು
ಸಿದ್ಧಲಿಂಗ ಹುಟ್ಟುತ್ತಾ ಹುಟ್ಟುತ್ತಾ ಕಾಯಕದೊಳಗ ತಲ್ಲಿನನಾಗಿ ಯಾಕಂತ ಕೇಳಿದ್ರ ಸಿದ್ಧಲಿಂಗ ಮುತ್ಯ ಹುಟ್ಟಿದ್ದು ಪಾಂಚಾಳ ಬಡಿಗೆ ಬಡಿಗೌಡ್ರ ಕುಲದೊಳಗ.
ಹೌದು ಹೌದು.
ಯಾವತ್ತು ಬಡಗಿತನ ಮಾಡ್ತಿದ್ದ, ಬಡಗಿತನ ಮಾಡ್ಕೊಂತ ಮಾಯಾ ಪ್ರಪಂಚದೊಳಗೆ ಶಿವನ ಕಾಣ್ಬೇಕನ್ನತಕ್ಕಂತ ಆಸೆ ಖಂಡಿತ.
ಹೌದು ಹೌದು.
ಯಾರು? ಸಿದ್ಧಲಿಂಗ.
ಹೌದು.
ಒಂದಾನೊಂದು ದಿವಸ ತಾಯಿ ತಂದೆ ಕೂಡಿ ಹಿರೇಮಸಳಿ ಗ್ರಾಮದ ಹೆಣ್ಣು ಮಗಳಿಗೆ ತೆಗೆದ ಸಿದ್ಧಲಿಂಗಗೆ ಮದುವೆ ಮಾಡಿದ್ರು.
ಏನಾಯ್ತು? ಹಾ. ಹಾ. ಮಾಡ್ಯಾರಿಪ್ಪ.
ಮದುವೆ ಮಾಡಿದ್ರು ಮಾಯಾ ಪ್ರಪಂಚದೊಳಗೆ ಭಗವಂತಗನು ಕಾಣ್ಬೇಕು, ಹೆಂಡ್ರ ಮಕ್ಕಳಿಗೂ ನೋಡ್ಬೇಕಂತ ತಿಳ್ಕೊಂಡ.
ಹಾ.
ಆ ಹೆಂಡತಿ ಜೋಡಿ ಸಂಸಾರ ಮಾಡ್ಕೊತ ಮಾಡ್ಕೊತ ಕಾಲ ಕಳೆದ ಕೊನೆಗೊಂದು ದಿವಸ ಹಿರಿಯರವಕ್ಕನ್ನತಕ್ಕಂಥ ಹೆಣ್ಣು ಮಗಳು ಒಂದು ಹೆಣ್ಣು ಮಗಳಿಗೆ ಜನ್ಮ ಕೊಟ್ಟಳು.
ಹೌದು ಹೌದು. ಹೌದು. ಹಾ ಹಾ.
ಎಲ್ಲಿ ಹಿರಿಮಸಳಿ ಗ್ರಾಮಕ್ಕೆ ಬಾಣೆತನ ಆಯ್ತು.
ಹೌದು.
ಸಿದ್ಧಲಿಂಗ ಮುತ್ಯ ಮಗಳ ಮಾರಿ ನೋಡ್ಬೇಕಂತ ತಿಳ್ಕೊಂಡ.
ಹೌದು.
ಒಂದು ಮೂರ್ನಾಲ್ಕು ತಿಂಗಳು ಕೂಸಿತ್ತು ಸಿದ್ಧಲಿಂಗ ಮುತ್ಯನ ಮಗಳು.
ಹಾ ಹಾ.
ಆ ಕೂಸಿನ ಮಾರಿ ನೋಡ್ಬೇಕಂತ ತಿಳ್ಕೊಂಡು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಹಿರೇಮಸಳಿ ಗ್ರಾಮಕ್ಕೆ ಹೋದ.
ಹೌದು ಹೌದು.
ಹೋಗಿ ಹೊರಸಿನ ಮೇಲೆ ಬಿದ್ದಿರತಕ್ಕಂತ ಕೂಸಿಗೆ ನೋಡ್ತಾನ ಕೂಸ ಹಾಲಗಲ್ಲ ಮುತ್ತ ರಕ್ತ ಹವಳ ಅಷ್ಟು ಚಂದ ಅಷ್ಟು ಸೂಕ್ಷ್ಮಿತ್ತ ಕೂಸಿಗೆ ನೋಡಿ ಹೆಂಡತಿಗೆ ಹೇಳ್ತಾನ.
ಹಾ. ಹೌದು ಹೌದು. ಏನಂತ ಹೇಳ್ತಾನ?
ಅಲ್ಲ, ಉಗಾದಿ ಹಬ್ಬ ಸನ್ಯಾಕ ಬಂದದ, ಶ್ರೀಶೈಲನ ಗುಡ್ಡಕ್ಕೆ ಹೋಗ್ಬೇಕಾಗ್ಯದ.
ಹೌದು ಹೌದು. ಹೌದು.
ಉಗಾದಿ ಹಬ್ಬ ಸನ್ಯಾಕ ಬಂದದ, ಶ್ರೀಶೈಲನ ಗುಡ್ಡಕ್ಕೆ ಹೋಗ್ಬೇಕಾಗ್ಯದ. ನಾ ಶ್ರೀಶೈಲ ಯಾತ್ರಾಕ್ ಹೊಂಟಿನ ತಿಳ್ಕೊಂಡು ಹೆಂಡತಿಗೆ ಹೇಳ್ದ.
ಹೌದು.
ಆ ಹೆಂಡತಿಗೆ ಹೇಳ್ದ ಹೊತ್ತನ್ಯಾಗ ಹೆಂಡತಿ ಅಂದಳ, ನೋಡ್ರಿ ನೀವು ಹೊಂಟಿರಿ, ನೀವು ಮಾಡಿರ್ತಕ್ಕಂತ ಪುಣ್ಯ ನಿಮಗ ಅಟ್ಟೆ ತಲುಪ್ತದ.
ಏನಂದ್ರಿಪ್ಪ? ಹೌದು ಹೌದು.
ನಿಮ್ ಹಿಂದ ನಾನು ಬರ್ತೀನಿ, ನಾನು ಬಂದು ಆ ಶ್ರೀಶೈಲ ಮುತ್ಯನ ಸೇವಾ ಮಾಡ್ದಂಗ ಆಗ್ತದ, ಅದನ್ನು ನನಗ ಪುಣ್ಯ ತಟ್ಟೆ ಅಂದ ಕೂಡಲೇ ಸಿದ್ಧಲಿಂಗ ಮುತ್ಯ ಹೇಳ್ತಾನ, ಹುಚ್ಚಿ ನೀ ಹಡದ ಮೂರ್ನಾಲ್ಕು ತಿಂಗಳಾಗ್ಯದ, ಕೂಸಿನ ಮಾಂಸ ಮಜ್ಜಾದಿಗಳಿಂದ ಕೂಡ್ಯದ, ಕರೆ ನೀ ನನ್ನ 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 ಜೊತೆ ಬರಬೇಡ ತಿಳ್ಕೊಂಡು ಆ ಹೇಳ್ದ ಕರ ಯಾಕಾಗಲಕ್ಕ ತಿಳ್ಕೊಂಡು ಆ ಹೆಣ್ಮಗಳತ್ತಾಳ, ನೀವು ಹೊಂಟ್ರಿ ಅಂತಂದ್ರ ನೀವು ಮುಂದೆ ಹೊಂಟಿರಿ, ನಾನು ನಿಮ್ ಹಿಂದೆ ಬರ್ತೀನಿ ತಿಳ್ಕೊಂಡು ಅಂದಾಗ ಸಿದ್ಧಲಿಂಗ ಮುತ್ತೆ ಹೇಳ್ತಾನ,
ಏನಂತ ಹೇಳ್ತಾನ? ಹಾ. ಹೌದ್. ಏನಂತಾಳ್ರಿಪ್ಪ? ಹೌದು ಹೌದು. ಏನಂತ ಹೇಳ್ತಾನ್ರಿಪ್ಪ?
ಮೂರ್ ಮಾ ಮೂರ್ ಕರಾರ ಕಂಡೀಷನ್ ಅದಾವ.
ಹೌದು ಹೌದು.
ಆ ಮೂರ್ ಕರಾರ ಕಂಡೀಷನ್ ನೀನು ಒಪ್ಪಿಗೆ ಇತ್ತಂದ್ರ ನನ್ನ ಜೊತೆ ಬಾ ಅಂತ ಹೇಳ್ದ.
ಹೌದು.
ಯಾಕಾಗಲ್ಲಕ್ರಿ ಮೂರ್ ಕರಾರ ಕಂಡೀಷನ್ ಏನದಾವ ಹೇಳ್ರಿ ಅಂದ ಕೂಡಲೇ ಹೇಳ್ದ, ಆ ನೀ ನನ್ನ ಜೋಡಿ ಶ್ರೀಶೈಲ ಯಾತ್ರಕ್ಕೆ ಹೊಂಟಿವತ್ತಂದ್ರ ಭಯಂಕರ ಬಿಸಿಲು ಇರ್ತದ.
ಹಾ. ಹೌದು.
ನನಗ ಬಿಸಿಲು ಹತ್ತದ ತಿಳ್ಕೊಂಡು ನೆಳ್ಳಿ ಕುಂದಿರ್ತೀನಿ ಅಂದ್ರ ನಾ ಕುಂದ್ರ ಗುಡು ಮಗ ಅಲ್ಲ. ಇದು ಒಂದು ಕಂಡೀಷನ್.
ಹೌದು. ಹೌದು.
ಇನ್ನೊಂದು ಕಂಡೀಷನ್ ಏನಂತ ಕೇಳಿದ್ರ, ಬಿಸಿಲು ಬಾಳ ಹತ್ತದ ಅಂತ ಹೇಳಿ ನೀರು ಕುಡಿತೀನಿ ಅಂತ ಹೇಳಿ ಮತ್ತೆ ನೀರಡಿಕೆ ಅಂತ ಹೇಳಿ ಬಾಯಿ ಕೆರೆಗೆ ಹೊಂಟಿನಿ ಅಂತಂದ್ರ ನಾ ಅಲ್ಲಿಗೂ ಬಿಡು ಮಗ ಅಲ್ಲ.
ಏನ್ರಿಪ್ಪ? ಹೌದು ಹೌದು.
ಮತ್ ಇನ್ನೊಂದು ಮಾತ, ಕೂಸು ಸಣ್ಣ ವಯಸ್ಸಿಂದ ಬಿಸಿಲಾಗ ತಗೊಂಡು ಹೊಂಟಿವಿ ಜಡ ಬಂದದ ಅಂತ ಹೇಳಿ ತೆಳಗ್ ಕೂತಂದ್ರ ನಿನಗ ನಾ ಮೊದಲೇ ಮಾತು ಕರ್ಕೊಂಡ್ ಹೋಗಂಗಿಲ್ಲ.
ಏನ್ರಿಪ್ಪ?
ಈ ಮೂರು ಮಾತಿಗೆ ನೀ ಮನ್ನಣೆ ಇತ್ತಂದ್ರ ನನ್ನ ಜೊತೆ ಬಾ, ಇರ್ಲಿಲ್ಲ ಅಂದ್ರ ಬರಬೇಡ ಅಂತ ಹೇಳ್ದ ಹೆಂಡತಿ.
ಹೌದು ಹೌದು.
ಅಕ್ಕಿ ಹಿರಿಯರ್ ಯಾವಾಗ ಕೊಡ್ತು ಸುಮ್ಮ ಕುಂದಿರ್ಲಿಲ್ಲ.
ಏನಂತಾಳ್ರಿಪ್ಪ?
ಅಲ್ರಿ, ಜೀವ ಹೋದ್ರ ಹೋಗಲ್ಲಕ್ಕ, ನೀ ಮುಂದಿರ್ತದ, ನಿನ್ ಹಿಂದ ನಾ ಇರ್ತೇನೆ.
ಹಾ. ಹೌದು ಹೌದು.
ನಡಿ ಶ್ರೀಶೈಲ ಗುಡ್ಡಕ್ಕ ತಿಳ್ಕೊಂಡು ಗಂಡನ ಜೋಡಿ ಬೆನ್ ಹತ್ತದಳ.
ಹೌದು.
ಐದಾರು ದಿವಸ ಯಾತ್ರಾ ನಡೀತು, ಶ್ರೀಶೈಲ ಗುಡ್ಡ ಹತ್ತಿತು.
ಹಾ.
ಗುಡ್ಡ ಏರ್ತಿದ್ರು ಕೂಸಿನ ಬಾಯನ್ನು ಬುರುಗು ಬರ್ಲಕತ್ತು, ಜೊಲ್ಲು ಬರ್ಲಕತ್ತು, ಕೂಸು ಹೆಡಕ್ ಹೋಗದು ಬಿತ್ತು.
ಹೌದು ಹೌದು.
ಬಿದ್ದಿರತಕ್ಕಂತ ಕೂಸಿನ ಮುಖ ನೋಡಿ ಗಂಡಗೆ ಹೇಳ್ತಾಳ ಸಿದ್ಧಲಿಂಗ ಮುತ್ಯಾಗ, ನೋಡ್ರಿ ಪತಿದೇವ, ಕೂಸು ಮಾತ್ರ ಹೆಡಕ್ ಹೋಗದು ಬಿದ್ದಾದ, ಆ ಕೂಸಿನ ಕಡೆಗಿಟ್ಟು ಹೊಳಿ ನೋಡ್ರಿ ಅಂದ ಕೂಡಲೇ ಹೇಳ್ತಾನ, ಮುಂದಿಟ್ಟಿರ್ತಕ್ಕಂತ ಕಾಲನ ಹಿಂದಕ್ಕಿಡಂಗಿಲ್ಲ.
ಏನಂತ ಹೇಳ್ತಾಳ? ಹಾ ಹಾ. ಹೌದು.
ನಿನಗ ಊರಾಗಿ ಮಾತು ಹೇಳಿನ, ಕೂಸಿಗೆ ಜಡ ಬಂದದಂತಂದ್ರ ಹೊಳಿ ನೋಡ ಮಗ ಅಲ್ಲ ಅಂತ ಹೇಳಿನಿ, ಸತ್ತಂದ್ರ ಹಾಟಿಕೆ ಮುಚ್ಚಿ ಮಾತು ಹೇಳ್ದ ಹೆಣ್ತಿಗೆ.
ಹಾ. ಹೌದು. ಹೌದು ಹೌದು.
ಯಾಕಾಗಲಕ್ಕ ತಿಳ್ಕೊಂಡ ಆ ಹೆಣ್ತಿದ್ದಕ್ಕೆ ಕೂಸಿಗೆ ಆ ತೊಡಿ ಮೇಲೆ ಹಾಕೊಂಡು ಕೂತ್ಳು.
ಹಾ.
ಸಿದ್ಧಲಿಂಗ ಮುತ್ಯ ಮುಂದೆ ಹೊಂಟ, ಕೂಸಿನ ಪ್ರಾಣ ಹೋಯ್ತು.
ಹಾ. ಹೌದು ಹೌದು.
ಕೂಸಿನ ಪ್ರಾಣ ಹೋಯ್ತು. ಗಂಡಗೂ ಒದ್ರಿ ಹೇಳ್ತಾಳ, ಸಿದ್ಧಲಿಂಗ ಮುತ್ಯ ಹೊಳಿ ನೋಡ್ಲಿಲ್ಲ.
ಹೌದು.
ಹಂಗೆ ಸಿದ್ಧಲಿಂಗ ಮುತ್ಯ ಹೊಂಟ ಬಿಟ್ಟ. ಈ ಹೆಣ್ಮಗಳು ಕೂತ ಅಳ್ಳಾಕತ್ತಳು. ಎಲ್ಲಿ? ಅದೇ ಗುಡ್ಡದಾಗ.
ಹಾ ಹಾ.
ಗುಡ್ಡದಾಗ ಕೂತ ಅಳ್ಳಾಕತ್ತಳು. ಇದೇ ಕೌದಪ್ಪ ಮಾರಾಯ, ಅದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಹೌದು.
ಹನ್ನೊಂದು ಮಂದಿ ಶಿಶು ಮಕ್ಕಳಿಗೆ ತಗೊಂಡು ಅವನು ಶ್ರೀಶೈಲ ಗುಡ್ಡಕ್ಕೂ ಹೊಂಟಿದ್ದ.
ಹೌದು.
ಈ ಹೆಣ್ಮಗಳು ಕೂತ ಅಳಾದು ಆ ಕೌದಪ್ಪ ಮಾರಾಯ ನೋಡ್ದ.
ಹಾ.
ನೋಡಿ ಹೆಣ್ಮಗಳ ಬಳಿ ಬಂದ.
ಹೌದು.
ಹೆಣ್ಮಗಳಿಗೆ ಕೇಳ್ತಾನ, ತಂಗಿ ಯಾಕೆ ದುಃಖ ಮಾಡ್ಲಕತ್ತಿದಿ, ಯಾಕೆ ಅಳ್ಳಕತ್ತಿದಿ, ಅಂತ ತ್ರಾಸ ಏನಾಗೈತಿವ ಅಂದ ಕೂಡಲೇನೆ, ನೋಡ್ರಿ ನನ್ನ ಕೂಸು ಸರಿ ಹೋಗ್ಯದ, ಅದಕ್ಕೋಸ್ಕರ ಕೂಸಿಗೆ ನೋಡಿ ದುಃಖ ಮಾಡ್ಲಕತ್ತೀನಿ ಅಂದ ಕೂಡಲೇನೆ, ತಂಗಿ ನೀ ಯಾವ್ರಕ್ಕಿ, ನಿನ್ನ ಗಂಡನ ಹೆಸರನ್ನ ನಾ ಒದರ್ತೀನಿ ಅಂದ.
ಏನಂತ ಕೇಳ್ತಾನ್ರಿಪ್ಪ? ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ. ಹೌದು ಹೌದು.
ನಾ ಕಕ್ಕಳ ಮೇಲೆ ಬಡಿಗೆನ ಹೆಣ್ತಿದ್ದ ಇದ್ದೀನ್ರಿ, ನನ್ನ ಗಂಡನ ಹೆಸರು ಸಿದ್ಧಲಿಂಗ, ನನ್ನ ಗಂಡನ ಹಿಂದೆ ಬೆನ್ನ ಹತ್ತೀನ್ರಿ, ಗಂಡಗ್ ಒದರಿದ್ರೆ ಹೊಳಿ ನೋಡ್ಲಿಲ್ಲ, ಕಡೆಗೆ ನೀವರೇ ಒದರಿ ಅಂತಂದಳು.
ಹೌದು. ಹಾ. ಹೌದು.
ಯಾಕಾಗಲಕ್ಕ ತಿಳ್ಕೊಂಡ ಕೌದ್ಯಪ್ಪ ಮಾರಾಯ ಒದರ್ದಾಕರೆ ಸಿದ್ಧಲಿಂಗ ಮತ್ತೆ ಹೊಳಿ ನೋಡ್ಲಿಲ್ಲ, ಕೂಸು ಸತ್ತು. ಆ ಹೆಣ್ಣು ಮಗಳಿಗೆ ಹೇಳ್ತಾನೆ ಕೌದ್ಯಪ್ಪ ಮಾರಾಯ,
ಏನಂತ ಹೇಳ್ತಾನ?
ತಂಗಿ ಕಕ್ಕಳ ಮೇಲೆ ಸಿದ್ಧಲಿಂಗ ಅಂದ್ರ ಮುಂದಿಟ್ಟು ಹೆಜ್ಜೆ ಹಿಂದಕ್ಕೆ ಇಡವ ಅಲ್ಲ, ಕರೆ ಕೂಸು ಸತ್ತು ಹೋಗ್ಯದ.
ಹಾ ಹಾ. ಹೌದು.
ಆ ಕೂಸಿಗೆ ಇಲ್ಲೇ ಹಾಟಿ ಹುಣಮು ಮುಚ್ಚಮ್ಮು ಮುಚ್ಚಿ ಕೆಸಿಂದ್ರ ಹೊಳಿ ನಿನ್ನ ತವ್ರ ಮನೆಗೆ ಬಿಟ್ಟು ಬರ್ತೀನಿ ಅಂತ ತಿಳ್ಕೊಂಡು ಆ ಇಂಡಿ ತಾಲೂಕಿನ ಕೌದಪ್ಪ ಮಾರಾಯ ಆ ಕೂಸಿಗೆ ಹಾಟಿ ಮುಚ್ಚಿ ಆ ಹೆಣ್ಮಗಳಿಗೆ ಹಿರೇ ಮಸಳಿ ಕರ್ಕೊಂಡ್ ಬಂದ.
ಹೌದು.
ಇವ ಶ್ರೀಶೈಲ ಗುಡ್ಡಕ್ಕೆ ಹೋಗಿ ಹನ್ನೆರಡು ವರ್ಷ ಕಳಿತ, ಹನ್ನೆರಡು ವರ್ಷ ಗುಡ್ಡದೊಳಗೆ ಅನುಷ್ಠಾನ ಮಾಡಿ ತಪಸ್ಸು ಮಾಡ್ದ.
ಹಾ ಹಾ.
ಯಾರೋ ಸಿದ್ಧಲಿಂಗ ಮುತ್ಯ.
ಹೌದು.
ಹನ್ನೆರಡು ವರ್ಷ ಆದ ಕೂಡಲೇ ಹೆಂಡ್ರು ಮಕ್ಕಳು ಮಾಯಾ ಪ್ರಪಂಚ ತರ್ಕಿಗೆ ಬಂದು ಗುಡ್ಡ ಇಳಿತಿದ್ದ ಹಟ್ಟಿರ್ತಕ್ಕಂತ ಆ ಕೂಸಿಗೇನ ಹಡ್ಡಿ ಮುಚ್ಚಿದ್ರು ನೋಡು.
ಹಾ.
ಆ ಜಾಗಿಗೆ ಬಂದು ನೋಡ್ತಾನ, ಕೂಸು ಅಳ ದನಿ ಕೇಳ್ತ, ಕೌದೆಪ್ಪ ಮಾರಾಯ ಒದರಿದ ದನಿ ಕೇಳ್ತ, ಹ್ಯಾಣತ್ ಒದರಿದ ದನಿ ಕೇಳ್ತ.
ಹೌದು ಹೌದು.
ಯಾಕ ಕೌದೆಪ್ಪ ಮಾರಾಯ ನನಗ್ ಒದರಿ ಅನ್ನೋ ತಿಳ್ಕೊಂಡು ಹೆಣತಿ ಊರಿಗೆ ಹೋಗ್ಲಿಲ್ಲ ಅವ.
ಏನ್ ಮಾಡ್ದ? ಹಾ.
ಸೀದಾ ಕೌದೆಪ್ಪ ಮಾರಾಯನ ಮಠಕ್ಕೆ ಹೋದ, ಇಂಡಿ ತಾಲೂಕ ಜಿಗಜಾವಣಿಗೆ ಹೋಗಿ ಸಿದ್ರ ಮುತ್ಯಾನ ಮುಂದ, ಯಪ್ಪ ನನಗ ಹನ್ನೆರಡು ವರ್ಷದ ಹಿಂದ ಯಾಕ ಒದರಿದಲ್ಲ ಅಂತ ಕೇಳ್ದ ಮಗನ.
ಹೌದ್ ಹೌದ್ ಹೌದು. ಹಾ.
ಹನ್ನೆರಡು ವರ್ಷದ ಹಿಂದ ನಿನ್ನ ಕೂಸು ಸರಿ ಹೋಗಿತ್ತು, ಕೂಸಿಗೆ ಬಿಟ್ಟು ಮುಂದೆ ಹೊಂಟಿದ್ದೆ, ಅದಕ್ಕೋಸ್ಕರ ಒದರಿನ ಓ ಸಿದ್ಧಲಿಂಗ ನೀವು ಹೋಗ್ ಕೊಡ್ಲಿಲ್ಲ,
ಹೌದು.
ಹಾ.
ನನ್ನ ಕಣ್ಣು ಮಂಜಾಗ್ಯಾವ, ಹನ್ನೆರಡು ವರ್ಷ ಏನ್ ಮಾಡ್ದ ಮಗನ ಗುಡ್ಡದಾಗ ಅಂತ ಕೇಳ್ದ.
ಹೌದು ಹೌದು.
ಅವಾಗ ಸಿದ್ಧಲಿಂಗ ಮುತ್ತೆ ಹೇಳ್ತಾನ,
ಏನಂತ ಹೇಳ್ತಾನ?
ಯಪ್ಪ ನಾನು ಗುಡ್ಡದಾಗ ಹೋಗಿ ಹನ್ನೆರಡು ವರ್ಷ ತಪಸ್ಸು ಮಾಡಿದೆ, ಅನುಷ್ಠಾನ ಮಾಡಿನಿ, ಅನುಷ್ಠಾನ ಮುಗಿಸಿಕೊಂಡ ನಿನ್ನ ಧ್ವನಿ ಕೇಳ್ದಂಗಾಯ್ತು, ನಿನ್ನ ಮಠಕ್ಕೆ ಬಂದಿನಂದ.
ಹೌದ್.
ಅವಾಗ ಕೌದಪ್ಪ ಮಾರ ಹೇಳ್ತಾನ, ಮೂರ್ ಮಂದಿ ಹೆಣ್ಣು ಮಕ್ಳಿಗೆ ಕರ್ದ, ಏ ತಂಗಿದಾರ, ಸಿದ್ಧಲಿಂಗ ಹನ್ನೆರಡು ವರ್ಷ ಶ್ರೀಶೈಲ ಗುಡ್ಡದಾಗ ಕೂತ ಅನುಷ್ಠಾನ ಮಾಡ್ಯಾನ, ಅವನ ಮೈ ವಜ್ಜೆಗ್ಯಾದ, ಅವನ ಮೈ ವಜ್ಜೆಗ್ಯಾದ.
ಏನಂತ ಹೇಳ್ತಾನ? ಮಾಡ್ಯಾನ ಮಾಡ್ಯಾನ. ಹೌದು.
ಖರೆ ಅವನಿಗೆ ಏನಪ್ಪಾ ಅಂತ ಕೇಳಿದ್ರೆ, ನೀವು ಮೂರು ಮಂದಿ ಹೆಣ್ಣು ಮಕ್ಕಳು ಒಂದೊಂದು ಹಾಂಡೆ ನೀರು ಕಾಸಿ ಆ ಸಿದ್ಧಲಿಂಗ ಮುತ್ಯಾಗಿ ಎರಿರಿ ಅಂತ ಹೇಳ್ದ.
ಹಾ. ಹೌದು ಹೌದು.
ಇವು ಮೂರು ಮಂದಿ ಹೆಣ್ಮಕ್ಳು ಹುಚ್ಚಿ ಹಂಗ ಓಡಿ ಹೊಂಟು. ಏ ತಂಗಿದಾರ, ನೀವು ಮೂರು ಮಂದಿ ಹೆಣ್ಣು ಮಕ್ಕಳು ಹಂಗ ಹೋಗಿ ಜಳಕ ಮಾಡಿಸುದಲ್ಲ, ನಿಮ್ಮ ಮೈ ಮೇಲೆ ಒಂದು ತುಕ್ಕಡಿ ಅರಿವಿ ಇರಬಾರ್ದ.
ಹಾ ಹಾ. ಹೌದು ಹೌದು.
ನಿಸ್ಸಂಗಿಯಾಗಿ ಸಿದ್ಧಲಿಂಗ ಮುತ್ಯಾಗ ಜಳಕ ಮಾಡಿಸ್ರ ಅಂದ ಕೂಡಲೇ ಮೂರು ಮಂದಿ ಹೆಣ್ಮಕ್ಳು ಗಾಬರಿಯಾಗಿ ನಿಂತು.
ಹಾ.
ಸಿದ್ಧಲಿಂಗನ ವಯಸ್ಸು ಮಾಟ ವಯಸ್ಸು, ನಮ್ದು ಮಾಟ ವಯಸ್ಸು ಅಲ್ಲ, ಮುತ್ತೆ ಹಿಂಗ್ ಹೇಳಕತ್ತನ, ಮುತ್ಯನ್ ತೆಲಿಗಿಲಿ ಕೆಟ್ಟದ ಏನಂದು ಹೆಣ್ಮಕ್ಳ.
ಹೌದು ಹೌದು. ಹೌದು.
ಸಿದ್ಧಲಿಂಗ ಮುತ್ತ ಮನದಾಗ ಕೂತು ಸ್ಮರಿಸಿ ಪದ್ನಾಳ ಶಂಕರ್ಲಿಂಗಗ ಮನದಾಗ ಸ್ಮರಿಸತ್ತಾನ, ನನ್ನ ತಾಯಿ ನಾಗವ್ವ ಕಕ್ಕಳಿ ಮೇಲಿ ಒಳಗ ನಾ ಆರು ತಿಂಗಳದ ಕೂಸಿದ್ದಾಗ ನನ್ನವ್ವ ನನಗೆ ಹೆಂಗ ನಿಸ್ಸಂಗಿಯಾಗಿ ಜಳಕ ಮಾಡಿಸಲ್ ನೋಡಪ್ಪ, ನನಗ ಹಂಗೆ ಇರ್ಬೇಕಂತ ಕೂಡಲೇ ಆ ಮೂರು ಮಂದಿ ಹೆಣ್ಣು ಮಕ್ಕಳ ತೊಡಿ ಮೇಲ ಇದೇ ಕಕ್ಕಳ ಮೇಲೆ ಸಿದ್ಧಲಿಂಗ ಆರು ತಿಂಗಳ ಕೂಸು ಹಾಕಿಸಿದ್ರ ಬಿದ್ದು ಜಳಕ ಮಾಡಿ ಬಂದ ನನ್ನ ಆತ್ಮೀಯ ಬಂಧುಗಳು.
ಹಾ. ಹಾ. ಹೌದು ಹೌದು.
ಅಂತ ಪುಣ್ಯವಂತರು ಸಾಧು ಸಂತರ ನಾಡು ನಮ್ಮದದು.
ಹೌದು.
ಕರೆ ಇಲ್ಲಿ ಏನ್ ವಿಷಯ ಬಳಸ್ಬೇಕ, ಏನ್ ವಿಷಯ ಹಿಡಿಬೇಕ, ಏನ್ ವಿಷಯ ಮಾತಾಡ್ಬೇಕನ್ನತಕ್ಕಂಥದ್ದು ನಿಮ್ಮ ತಲೆಯಾಗ ಪ್ರಜ್ಞೆ ಇರ್ಲಿಲ್ಲ ಅಂತಂದ್ರ ಮತ್ತೆ ಮುಂದೆ ನಾವ್ ಏನ್ ಹೇಳೋದು ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ.
ಹಾ. ಹೌದು. ಹಾ. ಹೌದು ಹೌದು. ಹಾ.
ಯಾಕಂತ ಕೇಳಿದ್ರ ನಾವೆಲ್ಲಾರು ಕೂಡಿ ಆಯಿ ಜಾತ್ರೆಗೆ ಬಂದಿರಿ.
ಹೌದು.
ಭಾವುಕ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನಂತ ಕೇಳಿದ್ರ, ಆ ಕಡೆ ಮುಂದೆ ಜಾತ್ರೆ ನಡೆದದ, ಈ ಕಡೆ ಮಗ್ಳು ಹೋಗಿ ಏನ್ ಮಾಡತ್ತಾರ ಅಂತ ಕೇಳಿದ್ರ ಎಷ್ಟು ಮಂದಿ ಪಲ್ಟಿ ಹೊಡೆದಾರನ ಗೊತ್ತಿಲ್ಲ.
ಏನ್ರಿಪ್ಪ? ಹೌದು ಹೌದು.
ಎದ್ರಾಗ
ಗಟ್ರದಾಗ್ರಿಪ್ಪ.
ಗುತ್ತೇದಾರನ ಹಾಲು ಕುಡ್ದ ಅಟ್ಟರ್ನ್ಯಾಗ ಹೊಡೆದ.
ಹಾ.
ಯಾಕಂತ ಕೇಳಿದ್ರ ಆಯಿ ಜಾತ್ರೆಗೆ ನಾವ್ ಎದಕ್ ಬಂದೇವಿ?
ಸೇವಾ ಮಾಡಕ್ ಬಂದೀವ್ರಿ.
ಸೇವಾ ಮಾಡಕ್ ಬಂದೇವಿ.
ಹೌದು.
ಮೂರ್ನೂರ ಅರವತ್ತೈದು ದಿವಸ ಇರ್ತಾವ ಒಂದು ವರ್ಷನೊಳಗ.
ಹೌದು ಹೌದು.
ಆ ಮೂರ್ನೂರ ಅರವತ್ತೈದು ದಿವಸದೊಳಗ ನಾವ್ ಒಂದು ತಿಳಿದು ಮಾಡಿರ್ತೀವಿ, ಒಂದು ತಿಳಿದು ಇದ್ರು ಮಾಡಿರ್ತೀವಿ ತಪ್ಪ.
ಹೌದು ಹೌದು.
ಆ ತಪ್ಪನ್ನತಕ್ಕಂಥದ್ದು ಮನ್ನಿಸುವ ತಾಯಿ ತಿಳ್ಕೊಂಡು ಆಯಿ ಬಲಿ ಬೇಡ್ಕೊಂಡು ಪಾಪ ಕಳ್ಕೊಲಕ್ ಬಂದಿರ್ತೇವೆ.
ಹಾ.
ಕರೆ ಕುಡಿದು ಬಿದ್ದು ಒದ್ದಾಡಿ ಮತ್ತ ಆಯಿ ಬಲಿ ಹೋಗಿ ಮುಟ್ಟಿ ಸಾಮಾಡಿ ಅತಿ ಹೆಚ್ಚಿಗೆ ಪಾಪ ಕಟ್ಕೊಂಡು ಹೋಗುವಂತ ಕೆಲಸ ಆಗಿರಬಾರದು ಅನ್ನತಕ್ಕಂಥ ಮಾತನ್ನು ಸ್ಪಷ್ಟಪಡಿಸಿ ಆ ಯಥಾ ಪ್ರಕಾರ ನಾಲ್ಕುನೂರು ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹೌದು ಹೌದು ಹೌದು. ಹೌದು. ಹಾಡಿ ಹೌದು.
ಸಭಾ ಶಾಂತತೆಯನ್ನು ಕಾಪಾಡುವ ಗೊತ್ತುಕೊಂಡು ಸಭಕ ಮತ್ತೊಮ್ಮೆ.
ಹೌದು ಹೌದು.